ಸಾಮಾಜಿಕ ಮಾಧ್ಯಮದಲ್ಲಿ ಸರ್ಕಾರದ ವಿರುದ್ಧ ಮಾತನಾಡಿದರೆ ಏನಾಗುತ್ತದೆ? ಅಮೆರಿಕದ ಲಾಸ್ ಏಂಜಲೀಸ್ನಲ್ಲಿ ಕೊಲಂಬಿಯಾದ ಟಿಕ್‌ಟಾಕರ್ ಟಟಿಯಾನಾ ಮಾರ್ಟಿನೆಜ್ ಅವರ ಬಂಧನದ ಆಘಾತಕಾರಿ ದೃಶ್ಯಗಳಿವು. ಯಾರು ಈ ಟಟಿಯಾನಾ ಮಾರ್ಟಿನೆಜ್? ಅಮೆರಿಕದ ವಲಸೆ ಸಂಸ್ಥೆಯಾದ ICE ನಡೆಸುವ ದಾಳಿಗಳ ಬಗ್ಗೆ ನಿರಂತರವಾಗಿ ವರದಿ ಮಾಡುತ್ತಿದ್ದ ಸಾಮಾಜಿಕ ಮಾಧ್ಯಮ ಕಾರ್ಯಕರ್ತೆ. 37,000ಕ್ಕೂ ಹೆಚ್ಚು ಹಿಂಬಾಲಕರನ್ನು ಹೊಂದಿರುವ ಅವರು ವಲಸಿಗರ ಸಮಸ್ಯೆಗಳನ್ನು ಸ್ಪ್ಯಾನಿಷ್ ಭಾಷೆಯಲ್ಲಿ ಜಗತ್ತಿಗೆ ತಿಳಿಸುತ್ತಿದ್ದರು. ಆಗಸ್ಟ್ 15ರಂದು ತಮ್ಮ ಮನೆಯ ಪಾರ್ಕಿಂಗ್ನಲ್ಲಿ ಕಾರು ಹತ್ತಲು ಪ್ರಯತ್ನಿಸುತ್ತಿದ್ದಾಗ ICE ಅಧಿಕಾರಿಗಳು ಅವರನ್ನು ಸುತ್ತುವರಿದರು. ಒಬ್ಬ ಅಧಿಕಾರಿ ತನ್ನ ಮೊಣಕಾಲಿನಿಂದ ಅವರನ್ನು ನೆಲಕ್ಕೆ ಒತ್ತಿ ಹಿಡಿದ ದೃಶ್ಯಗಳು ಸಾಮಾಜಿಕ ಮಾಧ್ಯಮದಲ್ಲಿ ವೇಗವಾಗಿ ವೈರಲ್ ಆದವು. ಬಂಧನದ ಸಮಯದಲ್ಲಿ ಪ್ರಜ್ಞೆ ತಪ್ಪಿದ ಅವರನ್ನು ಆಸ್ಪತ್ರೆಗೆ ದಾಖಲಿಸಲಾಯಿತು. ಈ ಬಂಧನಕ್ಕೆ ಕಾರಣವೇನು? ಟಟಿಯಾನಾ ICE ಅಧಿಕಾರಿಗಳ ಮಾಹಿತಿಯನ್ನು ಸೋರಿಕೆ ಮಾಡಿದ್ದಾರೆ ಎಂದು ಬಲಪಂಥೀಯ ಮೂಲಗಳು ಆರೋಪಿಸುತ್ತಿವೆ. ಆದರೆ ವಲಸಿಗರ ಪರ ಮಾತನಾಡುವವರನ್ನು ಮೌನಗೊಳಿಸುವ ಪ್ರಯತ್ನ ಇದಾಗಿದೆ ಎಂದು ಇನ್ನೊಂದು ಬಣ ಹೇಳುತ್ತಿದೆ. ಕ್ಯಾಲಿಫೋರ್ನಿಯಾದಲ್ಲಿ ವಲಸಿಗರ ಮೇಲಿನ ದಾಳಿಗಳು ಹೆಚ್ಚುತ್ತಿರುವ ಸಂದರ್ಭದಲ್ಲಿ ಈ ಬಂಧನ ನಡೆದಿದೆ. ಇದು ವಾಕ್ ಸ್ವಾತಂತ್ರ್ಯದ ಮೇಲಿನ ಹಲ್ಲೆಯೇ ಅಥವಾ ಕಾನೂನು ಪಾಲನೆಯೇ? ಟಟಿಯಾನಾ ಅವರ ಬಂಧನವು ಹಲವಾರು ಪ್ರಶ್ನೆಗಳನ್ನು ಹುಟ್ಟುಹಾಕಿದೆ.